ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ವೈಕುಂಠ ಏಕಾದಶಿ ಇತ್ತು, 30ನೇ ತಾರೀಕು. ನಾನು ಏಕಾದಶಿ ಮಾಡೀನಿ ರೀ. ಅಂದರೆ ದೇವರಿಗೆಲ್ಲನೂ ಏಕಾದಶಿಗೆ ದೇವ್ರಿಗೆ ಹೋಗಿದ್ದೀನಿ ರೀ. ಇಲ್ಲೇ ವೈಕುಂಠ ವೆಂಕಟರಮಣ ಗುಡಿ ಇತ್ತು. ಈ ಥರ ಅಲಂಕಾರ ಮಾಡ್ಯಾರ ನೋಡಿರಿ. ನಾನು ವೈಕುಂಠ ಏಕಾದಶಿದ 31ನೇ ತಾರೀಕು ಮಾಡ್ಬೋದು. ನಾವು ಯಾವ ಥರ ಮಾಡ್ಯಾವ ಅಂತ ಈ ವಿಡಿಯೋದಾಗ ತೋರಿಸ್ತೀನಿ ನೋಡಿರಿ, ತಪ್ಪದೆ ನೋಡಿರಿ. ನಾನು ಬೆಳಗಿನ ಜಾವನ ಎದ್ದು ಫ್ರೆಶ್ ಅಪ್ ಆಗಿ ಮನೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಬೆಳಗ್ಗೆ ಎಲ್ಲನೂ ರಂಗೋಲಿ ಹಾಕಿ 7 ಗಂಟೆಗೆ ನಾವು ಪೂಜೆ ಮಾಡ್ಬೇಕು ರೀ. ಇದನ್ನು 7 ಒಟ್ಟಿಗೆ ಮುಗಿಬೇಕು. ಹಿಂದಿನ ದಿನವೇ ನಾವು ತುಳಸಿ ತಂದು ಹಾರ ಮಾಡಿ ಇಟ್ಕೋಬೇಕು. ಆಮೇಲೆ 27 ಏಲಕ್ಕಿ ತರಬೇಕು ರೀ, ಒಂದು ಕೆಂಪು ಅರ್ಬಿ ತರಬೇಕು. ತಂದು ಏನು ಮಾಡ್ಬೇಕಂದ್ರೆ ನೀವು ಏನು ಸಂಕಲ್ಪ ಮಾಡ್ಕೊಂಡಿರ್ತೀರಿ ನೋಡಿರಿ, ಮದುವೆ ಆಗ್ಲಾರ್ದವ್ರಿಗೆ ಮದುವೆ, ಮತ್ತು ಮಕ್ಳು ಆಗ್ಲಾರ್ದವ್ರಿಗೆ ಮಕ್ಳು, ಮತ್ತು ಸಾಲ ಭಾಳ ಇರ್ತೈತೆ ನೋಡಿರಿ, ನಮ್ಮ ಸಾಲದಿಂದ ಮುಕ್ತಿ, ಮತ್ತು ನೌಕರಿ ಇಲ್ಲಾರ್ದವ್ರು ನೌಕರಿ ಬೇಕಂತಂದು ಪ್ರಾರ್ಥನೆ ಮಾಡ್ಕೊಂಡ್ರು ನಡಿತೈತೆ. ಸಂಕಲ್ಪ ಮಾಡ್ಕೋಬೇಕು, ಭಕ್ತಿಯಿಂದ ದೇವರಿಗೆ ಕೇಳ್ಕೊಬೇಕು, ನಾವು ಸಂಕಲ್ಪ ಮಾಡ್ಕೋಬೇಕು. 27 ಏಲಕ್ಕಿ ಏನು ರೀ, ಒಂದು ಬಟ್ಲ ತೊಳೆದು ಬಟ್ಲೊಳಗೆ ಅರ್ಶಿನ ನೀರು ಹಾಕೊಳ್ಳೋದು, ಹಾಕ್ಕೊಂಡು ಒಂದು 2 ನಿಮಿಷ ಅಷ್ಟೇ ನೆನಿಬೇಕು ರೀ ಅವು. 2 ನಿಮಿಷ ಎಲ್ಲ ನೆನೆದ ಒಂದು ಸೂಜಿ ಒಂದು ಬಿಳಿ ದಾರ ತೊಳೆದು ತೊಗೊಂಡು ಅದಕ್ಕೆ ಓಂ ಭಗವತಿಯೇ ವಾಸುದೇವಾಯ ನಮಃ ಅಂತಂದು 27 ಸರ ಅನ್ಬೇಕು ರೀ. ಒಂದು ಸೂಜಿಗೆ ಅಂದರೆ ಒಂದು ಏಲಕ್ಕಿ ಪೋಣಿಸುವಾಗ ಓಂ ಭಗವತಿಯೇ ವಾಸುದೇವಾಯ ನಮಃ ಅಂತಂದು ಪೋಣಿಸ್ಕೋಬೇಕು ರೀ. ನಾವು ಪ್ರಾರ್ಥನೆ ಮಾಡ್ಕೋಬೇಕು. ನಿಮಗೇನು ಆಗ್ಬೇಕಲ್ಲ ಆ ಎಡಗಡೆ ಅದನ್ನ ಹಾರ ಮಾಡಿರ್ತೀರಿ ನೋಡಿರಿ, ಎಡಗಡೆ ಕೈಯಾಗ ಇಟ್ಕೊಂಡು ಬಲಗಡೆ ಮುಚ್ಕೊಂಡು ಅಂದ್ರೆ ಮುಚ್ಚಿ ನೀವು ಪ್ರಾರ್ಥನೆ ಮಾಡ್ಕೋಬೇಕು ರೀ ದೇವರಲ್ಲಿ. ನನಗೆ ಇದು ಬೇಕಪ್ಪ, ನನಗೆ ಈ ವರ್ಷ ಒಟ್ಟಿಗೆ ಮುಂದಿನ ವರ್ಷ ಒಟ್ಟಿಗೆ ಇದು ನನಗೆ ನಡೆಸ್ಕೊಡ್ಲಿ ಅಂತಂದು ದೇವರಲ್ಲಿ ಪ್ರಾರ್ಥನೆ ಮಾಡ್ಬೇಕು ರೀ. ಇದು ವೆಂಕಟರಮಣನ ಫೋಟೋ ಇತ್ತಂದ್ರೆ ಈ ಏಲಕ್ಕಿ ಹಾರ ಅದಕ್ಕೆ ಹಾಕಿ ಪೂಜೆ ಮಾಡ್ಕೋಬೇಕು ರೀ. ಇದೆಲ್ಲನೂ ಮಾಡ್ಕೊಂಡು ಮರುದಿನ 31ನೇ ತಾರೀಕು ಏನು ಮಾಡ್ಬೇಕು ರೀ, ಅದನ್ನು ಒಂದು ಕೆಂಪು ಅರ್ಬಿ ಒಳಗೆ ಏಲಕ್ಕಿ ತೆಗೆದ ಒಂದು ಕೆಂಪು ಅರ್ಬಿ ಒಳಗೆ ಕಟ್ಟಿ ನೀವು ಎಲ್ಲಿ ಒಡವೆ ಇಡ್ತೀರಿ ಇಲ್ಲ ಅಂದ್ರೆ ರೊಕ್ಕ ಇಡ್ತಿದ್ರಿ ನೋಡಿರಿ, ಅಲ್ಲಿ ಅದನ್ನು ಇಟ್ಕೋಬೇಕು ರೀ. ನಾವು ಜೋಪಾನವಾಗಿ ಇಟ್ಕೊಂಡು ಮರುದಿನ ಉಪವಾಸ ಬಿಡ್ಬೇಕಂದ್ರೆ ದೇವ್ರಿಗೆ ನೈವೇದ್ಯ ಹಿಡಿದು ನಾವು ಉಪವಾಸ ಬಿಡ್ಬೇಕು ರೀ. ಈ ವೈಕುಂಠ ಏಕಾದಶಿ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ. Thank you.